ಮೇಲೆ ವಿಶ್ವಾಸ ಮಂಡನೆ ಮಾಡ್ತಾ ಅಂದ್ರೆ ನಾನು ಅನ್ನೋದು ಜನರಿಗೆ ಪೂರ್ ಮಾಡಿ ಕೊಡಬೇಕಲ್ಲ ಹಂಗವಾರ ಏನೋ ತಪ್ಪಿರ್ಬೇಕು ಬಿಡುತ್ತೆ ಈಗ ಅನ್ಸಾ ನನಗೆ ಅದು ಮಾಡಿದ್ರು ನಾನು ಏನು ಬಂದಾಗ ಸದನಕ್ಕೆ ಬಂದಾಗ ಸದನಕ್ಕೆ ತೀರ್ಮಾನ ಬಿಡ್ತೀವಿ ಸದನ್ ಇದು ಸುಪ್ರೀಮ್ ಅದಕ್ಕೆ ಅದು ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನ ಗೋ ಅಕಾರ್ಡಿಂಗ್ ಟು ಡಿಸಿನ್ ಅಪಿ ಹೌಸ್ ಅದು ಅವರು ಪ್ರಜಾಪ್ರ ಸ್ವತಂತ್ರದ ನಾಯಕ್ ಮಾಡಿ ಅದಕ್ಕೆ ಅವಿಶ್ವಾಸ ಮಂಡನೆ ಮಾಡಿ ಮಾಡಲಿ ಅದಕ್ಕೇನು ಮಾಡ್ತೀನಿ ಈಗ ತಡೀರಿ ಒಂದು ನಿಮಿಷ ಕೇಳಿ ಇಲ್ಲಿವರೆಗೆ ಸಭಾಪತಿ ಇದ್ರ ಮೇಲೆ ಅವಿಶ್ವಾಸ ಮಂಡನೆ ಮಾಡಿದಂಥ ಉದಾಹರಣೆಗಳು ಇಲ್ಲ ಶಂಕರಮೂರ್ತಿ ಅವರಿದ್ದಾಗ ಸರಿ ಆಗಿತ್ತು ಸಣ್ಣ ಯಾವುದೋ ಒಂದು ಕೆಲಸಕ್ಕೆ ಆಗಿತ್ತು ಅದು ಬಟ್ ಇಲ್ಲ ಈಗ ಅವಿಶ್ವಾಸ ಮಂಡನೆ ಮಾಡಬೇಕಾದ್ರೆ ನಾವು ನಾಲಾಯಕರಂತ ತಿಳ್ಕೊಬೇಕು ನಮ್ಮ ನಮ್ಗೆ ಯಾವುದೇ ಬೇಕಲ್ಲ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ ಏನಪ್ಪ ನಾವು ಕರಪ್ಷನ್ ಮಾಡಿವೆ ಪಕ್ಷಪಾತ ಮಾಡಿವೆ ಏನಾರು ಮಾಡಿವೆ ಬೇಕು ನಲವತ್ತೈದು ವರ್ಷದ ರಾಜಕೀಯ ಒಳಗಿದ್ದೀನಿ ನಾನು ನನಗೆ ನಾನು ಅವರ ಅವರು ಸ್ವತಂತ್ರ ಅವರು ಇದು ಡೆಮಾಕ್ರೆಸಿ ನಾ ಹೇಳೋಕ್ಕೆ ಬಟ್ ಅದು ಯಾಕೆ ಬಂದಿದೆ ನನಗೆ ಗೊತ್ತಿಲ್ಲ ನನಗಂತೂ ಮಾಹಿತಿ ಇಲ್ಲ ಅವಿಶ್ವಾಸ ಮಂಡನೆಯನ್ನು ಮಾಡಿದರೆ ಅದು ಅದು ಏನು ಸದನ ಏನು ತೀರ್ಮಾನ ಅಂತ ಮಾಡ್ತೀವಿ ಸದನ ತೀರ್ಮಾನ ನೋಡೋಣ ಬರಲಿ ಪ್ರಸಂಗ ಬರಲಿ ನಾನು ಅದನ್ನ ನಾನು ಎಲ್ಲ ಹೇಳ್ತಿದ್ದೆ ಅವಾಗ ನಾವು ಸ್ವಲ್ಪ ಲಂಡ್ ಆಗ್ಬೇಕಾಗತ್ತಿ ಮಾಡೋಕ್ಕಿ ನಾವು ಯಾಕೆ ಸುಮ್ಮನೆ ಇರಬೇಕು ಅಂದರೆ ಈ ನಮ್ದಾರ ಗೊತ್ತಾಗ್ಬೇಕಲ್ಲ